ತಮಗೆ ತಮ್ಮ ಗಮನದಲ್ಲಿ ಇರಬಹುದು, ತಾಳಗುಪ್ಪದ ಗ್ರಾಮಸ್ಥರು. ತಾಳಗುಪ್ಪದಲ್ಲಿ ಈ ಗೋಲ್ಡ್ ಸ್ಮಿತ್ ಶೆಟ್ರು ಮತ್ತೆ ಮಡಿವಾಳ ಸಮುದಾಯದವರು, ಹಾಗೆ ಒಕ್ಕಲಿಗರು, ಬೇರೆ ಬೇರೆ ಜಾತಿ ಜನಾಂಗದವರು ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಇಲ್ಲಿವರೆಗೂ ಬದುಕ್ತಾ ಇದ್ರು. ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಿಯೊಬ್ಬ ಆ ಅದನ್ನ ನೀವು ಗಮನಿಸಿದ್ರೆ ಅನ್ಸುತ್ತೆ, ನಾನು ಮತ್ತೆ ಅದನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳ ಅವಾಚ್ಯವಾಗಿ ಸಮುದಾಯ ಸಮುದಾಯಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ ಅಥವಾ ಆತ ಆ ರೀತಿಯ ಅಭಿಪ್ರಾಯ ಇರ್ಬೋದು. ಅವರು ಒಂದು ಪೋಸ್ಟ್ ಅನ್ನ ಮಾಡಿರ್ತಾರೆ. ಆ ಪೋಸ್ಟು ಇವರು ಗಂಡಸರೇ ಅಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಭಾವನಾತ್ಮಕವಾಗಿ ಬಹಳಷ್ಟು ನೊಂದಿದ್ದಾರೆ ಇವರೆಲ್ಲರೂ ಕೂಡ. ಆ, ಪಾಪ ಅವ್ರಿಗೆ ನಾನು ಗೌರವಿಸ್ತೀನಿ. ಅವರು ಕಾನೂನನ್ನ ಯಾವುದೇ ರೀತಿಯಲ್ಲಿ ಕೈಗೆ ತಗೊಳ್ಳದೆ ಕಾನೂನನ್ನ ಗೌರವಿಸಿ ನಿನ್ನೆಯಿಂದಲೂ ಕೂಡ, ನಿನ್ನೆನೂ ಒಂದು ಐವತ್ತರವತ್ತು ಜನ ಬಂದಿದ್ರು ಅವರು. ನಿಮ್ಮ ಗ್ರಾಮಾಂತರ ಠಾಣೆಯಲ್ಲಿ ಯಾರು ಸಿಬ್ಬಂದಿ ಅಧಿಕಾರಿಗಳು ಇವತ್ತು ಬಂದಿದ್ರು ಗೊತ್ತಾಯ್ತು.
ಎಲ್ಲ ಬಂದೋಬಸ್ತ್ ಮೇಲೆ
ಹಾಗಾಗಿ ಮತ್ತೆ ವಾಪಸ್ ಹೋಗಿ ಇವತ್ತು ಅವರೆಲ್ಲರೂ ಬಂದಿದ್ದಾರೆ. ಆ, ನಮ್ಮ ಒತ್ತಾಯ ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಈ ರೀತಿ ಯಾರಿಗೂ ಯಾವ ಸಮುದಾಯದವರು ಮಾಡಬಾರ್ದು. ಯಾವುದೇ ಸಮುದಾಯ ಎಲ್ರಿಗೂ ಕೂಡ ಅವರದಾದಂಥ ಗೌರವಗಳಿದೆ. ಮತ್ತೆ ನಿಮ್ಮ ಮೇಲೂ ಕೂಡ ಅಪಾರವಾದ ಆ, ವಿಶ್ವಾಸ ಇಟ್ಕೊಂಡು ಬಂದಿದ್ದೀವಿ. ಆ, ಇಲ್ಲಿ ನಡೀತಕ್ಕಂಥದ್ದು ಬರೀ ಆ ವ್ಯಕ್ತಿ ಒಬ್ಬ ಅಲ್ಲ, ಬಹುಶಃ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸೋಂಥ ಕೆಲಸಗಳು ಆಗ್ಬೇಕು. ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮಂಥವ್ರು ಎಲ್ಲರೂ ಕೂಡ ಸಾಮಾಜಿಕ ಜಾಲತಾಣವನ್ನ ಹೇಗ್ ಬೇಕಾಗಿ ಬಳಸಿ ಸಾರ್ವ ಸಾರ್ವಜನಿಕರಲ್ಲಿ ಗೊಂದಲ ಮೂಡಿಸ್ತಕ್ಕಂಥದ್ದು, ಭಯ ಹುಟ್ಟಿಸ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು ಇದೆಲ್ಲ ನಡೀತಾ ಇದೆ. ಇವತ್ತು ಇವ್ರು ಗಂಡಸರಲ್ಲ ಅನ್ನೋದನ್ನ ಗಂಡಸ್ತನ ತೋರಿಸ್ಲಿಕ್ಕೆ ಅಲ್ಲಿಗೆ ಹೋಗ್ಬೋದಾಗಿತ್ತು ಅವರು, ಬೇರೆ ರೀತಿಯಾಗಿತ್ತು. ಬಟ್ ಕಾನೂನು ಮೇಲೆ ಗೌರವ ಇಟ್ಟು ಅವರು ನಿಮ್ಮ ಬಳಿ ತಮ್ಮ ನಿವೇದನೆ ಹೇಳ್ಕೊಳ್ಳಿಕ್ಕೆ ಬಂದಿದ್ದಾರೆ. ಹಾಗಾಗಿ ನಿಮ್ಮ ಮೇಲೆ ಅಪಾರವಾದ ವಿಶ್ವಾಸ ಇಟ್ಕೊಂಡಿದ್ದೀವಿ. ಈ ರೀತಿಯ ಕೃತ್ಯಗಳು ಮತ್ತಾರು ಮಾಡಬಾರ್ದು, ಆ ರೀತಿಯ ಅರಿವು ಮೂಡಿಸ್ಬೇಕು. ಮತ್ತೆ ಇವರು ಕೂಡ ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಆಗ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ಲಿಕ್ಕೆ ಬಂದಿದ್ವಿ. ನಮ್ಮ ಸಹಕಾರವನ್ನು ಮತ್ತೆ ನಮ್ಮ ಪದಾಧಿಕಾರಿಗಳು, ನಮ್ಮ ಸಂಘಟನೆಯವರು ಕೂಡ ಆ ಭಾಗದಲ್ಲಿ ಅನೇಕರು ಇರೋದ್ರಿಂದ, ಅದೇ ಸಮುದಾಯದವರು ಇರೋದ್ರಿಂದ ನಮ್ಮ ಜವಾಬ್ದಾರಿ ಕೂಡ ಇದೆ. ನಾವು ಅವರ ನೋವಿಗೆ ಮತ್ತೆ ಅವ್ರ ಕಷ್ಟದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ದೌರ್ಜನ್ಯ, ಇದೊಂದು ರೀತಿ ಮಾನಸಿಕತೆ, ಮಾನಸಿಕವಾಗಿ ಹಲ್ಲೆ ಅವ್ರ ಮೇಲೆ. ಹಾಗಾಗಿ ನಾವು ಅವ್ರ ಜೊತೆ ನಿಲ್ಲೇಬೇಕಾದ ಕರ್ತವ್ಯ ನಮ್ದು, ಜವಾಬ್ದಾರಿ ನಮ್ದಾಗಿರೋದ್ರಿಂದ ನಾವು ಬಂದಿದ್ದೀವಿ ಇವತ್ತು. ನಮ್ಮ ಆ, ಮುಂದಿನ ನಡೆನೂ ಕೂಡ ಇದರಲ್ಲಿ ನಾವು ಇಲ್ಲಿಗೆ ನಿಲ್ಲಿಸ್ಬೇಕು ಅಂದ್ರೆ ನೀವು ಕಾನೂನಾತ್ಮಕ ಕ್ರಮ ತಗೊಳ್ಬೋದು. ಇಲ್ಲ ಅಂದ್ರೆ ಹೀಗೆ ಹಾದಿ ಬೀದಿ ಹೋರಾಟಗಳು ಮಾಡ್ಕೊಂಡು ಅದು ಉಪಯೋಗ ಆಗೋದಿಲ್ಲ. ಅದು ಸಮಾಜದಲ್ಲಿ ನಾವು ಶಾಂತಿನ ನಾವು ಕೂಡ ಅಪೇಕ್ಷೆ ಮಾಡ್ತೀವಿ, ನಾವು ಕೂಡ ನಿಮಗೆ ಕೈ ಜೋಡಿಸ್ತೀವಿ ಈ ವಿಚಾರದಲ್ಲಿ. ಕಾನೂನಾತ್ಮಕವಾಗಿ ಕಾನೂನನ್ನ ಯಾರು ಕೈಗೆ ತಗೊಳ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ದಯವಿಟ್ಟು ಅವ್ರಿಗೆಲ್ಲರಿಗೂ ಕೂಡ ಈ ರೀತಿ ದೈಹಿಕವಾಗಿಯೂ ಕೂಡ ರಕ್ಷಣೆ ಬೇಕು, ಮಾನಸಿಕವಾಗಿಯೂ ಅವ್ರ ಮೇಲೆ ಹಲ್ಲೆ ಆಗ್ತಕ್ಕಂಥದ್ದು ಕೂಡ ರಕ್ಷಣೆ ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀವಿ. ಮತ್ತೆ ಯಾರಾದ್ರೂ ಮಾತಾಡ್ಬೋದು.
ಈ ದಿನ ಇವತ್ತು ನಾವೆಲ್ಲ ಕೆಲಸಗಳನ್ನು ಬಿಟ್ಟು ಬರ್ಲಿಕ್ಕೆ ಆ, ಇವತ್ತಿನ ವಿಚಾರಗಳನ್ನ ನಮ್ಮ ಈ ತಾಲೂಕಿನ ರೈತ ಸಂಘದ ಮುಖಂಡರಾದಂತ ದಿನೇಶ್ ಅವರು ಹೇಳಿದ್ದಾರೆ. ಈಗ ನಮ್ಮ ಸಾಹೇಬರಿಗೆ ನಮ್ಮ ಒತ್ತಾಯ ಏನಂದ್ರೆ, ಈಗ ನಾವೆಲ್ಲ ಸಣ್ಣ ಜನಸಂಖ್ಯೆಯಲ್ಲಿ ಹುಟ್ಟಿದವರು, ಶೆಟ್ಟರಾಗ್ಲಿ ನಮ್ಮ ಮಡಿವಾಳ ಸಮಾಜದವರು. ಈಗ ಅವರು ಉದ್ದೇಶ ಏನೇ ಇರ್ಬೋದು ಅಂದ್ರೆ, ಎಲ್ಲದಕ್ಕೂ ನಮ್ಮ ಅಣ್ಣನೇ ಆಳ್ತಾನಂತ. ಯಾಕಂದ್ರೆ ಈಗ ಸೇವೆ ಅನ್ನೋದು ಈಗ ನಾವೇ ಅವರನ್ನ ಆರಿಸಿ ಕಳ್ಸಿದ್ದಲ್ವಾ. ಈಗ ನಾನೇನ್ ತಿಳ್ಕೊಂಡೆ ಅಂತ ತಿಳ್ಕೊಂಡಿದ್ದೇನೆಂದ್ರೆ, ಇಲ್ಲ ಎಮ್ ಎಲ್ ಎ ಇರ್ಬೋದು, ಇಲ್ಲ ಆ ತಾಲೂ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಬೋದು ಅವರು. ಈಗ ನಮ್ಮನ್ನ ಆಳೋರು ಯಾರಪ್ಪ ಅಂದ್ರೆ ಅಲ್ಲಿ ಮೆಂಬರ್ ಆಗಿರ್ಬೋದು. ಅವರು ಬಿಟ್ರೆ ಬೇರೆ ಯಾರು ಆಳಕ್ ಬರಲ್ಲ. ಅವ್ರನ್ನ ಗೆಲ್ಲಿಸಿದವರು ನಾವು. ಉದ್ದೇಶ ಏನಂದ್ರೆ, ನಮ್ಮ ಸೇವಕರಾಗಿರೋಕೆ ನಾವು ಕಳಿಸೋನ ಅಲ್ಲಿ ನಾಯಕರು ನಾವಾಗಿರ್ತೇವೆ. ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಏನ ಏನ್ ಹೇಳುತ್ತಂದ್ರೆ, ಪ್ರಜೆಗಳು ಪ್ರಜೆಗಳಿಗೋಸ್ಕರ, ಅದೇ ಇಲ್ಲಿ ಪ್ರಜೆಗಳೇ ಪ್ರಭುತ್ವ. ಆದರೆ ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮನ್ನ ಆಳ್ತೇವಿ, ನೀವು ನಮ್ಮ ಕೈ ಕೆಳಗ ಅನ್ನೋದನ್ನ ಇವರು ಆ ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಅಂದ್ರೆ ಸಣ್ಣ ಸಣ್ಣ ಜನಾಂಗಕ್ಕೆ ಈ ತರ ಹೇಳೋದು ಅಷ್ಟು ಸರಿ ಸಮಂಜಸ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಸಾಹೇಬರಲ್ಲಿ ನಾವು ಕೇಳ್ಕೊಳ್ಳೋದೇನಂದ್ರೆ, ಈ ವಿಚಾರಗಳು ಇಷ್ಟಕ್ಕೆ ನಿಲ್ಬೇಕು. ಈಗ ನೀವು ಅವರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅಂದ್ರೆ ಅವ್ರು ಮತ್ತೆ ಹಾದಿಯಲ್ಲೇ ಓಡಾಡ್ತಾರೆ. ಏನು ಮತ್ತೇನ್ ಮಾಡಿದ್ರು, ನಮ್ಮನ್ನೇನ್ ಮಾಡಕ್ಕಾಯ್ತು ಅಂತ ಹೇಳಿ ನಮ್ಮನ್ನ ಇನ್ನೂ ನಮ್ಮ ಅಸಡ್ಡೆ ಕಾಣ್ತಾರೆ. ತಾವು ಅದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬಾರ್ದು. ನಮ್ಮನ್ನ ಇನ್ನು ಮುಂದೆ ಅವರು ತಂಟೆಗೆ ಹೋದ್ರೆ ನಮಗೆ ಕಾನೂನಾತ್ಮಕ ನಮ್ಮನ್ನ ಸಿಕ್ಕ ಸಿಕ್ಕಳ್ತೀವಿ ಅನ್ನೋ ಭಯ ಅವರಿಗೆ ಬರ್ಬೇಕಾದ್ರೆ ನಾವು ನಿಮ್ಮ ಮೇಲೆ ನಾವು ಸಂಪೂರ್ಣ ಒತ್ತಡವನ್ನ ನಾವು ಹೇರ್ತೇವೆ ಸರ್. ತಾವು ದಯವಿಟ್ಟು ಈ ವಿಚಾರಕ್ಕೆ ಆ ಏನೋ ಒಂದು ಸ್ವಲ್ಪ ಜನ ಬಂದಿದ್ದಾರೆ, ಆ ಬಂದ್ರು ಹೋದ್ರು ಅನ್ನೋ ರೀತಿಯಲ್ಲಿ ತಾವು ಅದನ್ನ ಗಮನಕ್ಕೆ ತಳಬಾರ್ದು. ನಮ್ಮ ದಿನೇಶ್ ಅವರು ತುಂಬಾ ಅದನ್ನ ಸವಿವರವಾಗಿ ಹೇಳಿದ್ದಾರೆ. ತಾವು ಇದನ್ನ ತುಂಬಾ ಗಂಭೀರವಾಗಿ ಅವ್ರನ್ನ ಕರೆಸ್ಬಿಟ್ಟು ಅವ್ರು ಏನು ಕಾನೂನು ತಗೊಂಡಾಗ ಅವ್ರು ಬೇರೆಯವರು ಈ ರೀತಿಯ ನಮಗೆ ಶೋಷಣೆಗಳು ಆಗೋದಿಲ್ಲ. ಇಲ್ಲ ನಾವು ಅದನ್ನ ಮತ್ತೆ ಅದನ್ನ ಅನುಭವಿಸ್ಬೇಕಾಗತ್ತೆ. ತಾವು ಇದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬಾರ್ದು ಅಂತ ಹೇಳ್ತಾ ತಾವು ಇದನ್ನ ಆ, ಬಹಳ ಒಂದು ಶೀಘ್ರವಾಗಿ ಪರಿಗಣಿಸಿ ನೀವು ಕಾನೂನು ಕ್ರಮ ತಗೊಳ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಖಂಡಿತಪ್ಪ, ಕಾನೂನು ಕ್ರಮ ಖಂಡಿತ ತಗೊಳ್ತೀವಿ.
ಏ ರಘು, ಒಂದ್ ನಿಮಿಷ.
ವಿಷಾದನೀಯ, ಈ ರೀತಿ ಯಾರು ಮಾಡಬಾರ್ದು. ಸೋಷಿಯಲ್ ಮೀಡಿಯಾ ಹಂಗಾಗ್ಬಿಟ್ಟಿದ್ರೆ ಯಾರಿಗೂ ಅಕೌಂಟಬಿಲಿಟಿ ಇಲ್ಲ. ಯಾರು ತಾನು ಮನೇಲಿ ಕುತ್ಕೊಂಡು ಕೀಬೋರ್ಡ್ ವಾರಿಯರ್ ಆಗ್ಬಿಟ್ಟಿದ್ದಾರೆ ಎಲ್ಲಾರು. ರೋಡಲ್ಲಿ ಯಾರು ಇಳಿದು ಏನೂ ಮಾಡೋದಿಲ್ಲ, ಮನೇಲಿ ಕುತ್ಕೊಂಡು ಕೀಬೋರ್ಡ್ ಅಲ್ಲಿ ಟೈಪ್ ಮಾಡ್ತಾರೆ. ಇದು ಸಣ್ಣ ಸಮುದಾಯ ಆಗ್ಲಿ ದೊಡ್ಡ ಸಮುದಾಯ ಆಗ್ಲಿ ಅದು ಪ್ರಶ್ನೆನೇ ಬರೋದಿಲ್ಲ. ಯಾರ ವಿರುದ್ಧವಾಗೂ ಯಾರು ಕೂಡ ಈ ರೀತಿಯಾದ ಕೆಲಸಗಳನ್ನ ಮಾಡಬಾರ್ದು.
ಆಮೇಲೆ ಅವ್ರ ಇಂಟೆನ್ಷನ್ ಏನು ಅಂತೇಳಿ ಕರ್ಸ್ಬಿಟ್ಟು ತಾವು ಕೂಡ ನೇರವಾಗಿ ಅವ್ರನ್ನ ಇಂಟ್ರಾಗೇಷನ್ ಮಾಡ್ಬೇಕು.
ಈ ಈ ಒಂದು
ಇಂಥ ಯಾವ ಇಂಟೆನ್ಷನ್ ಅಲ್ಲಿ ಮಾಡಿದ್ರಿ ಇವರು ಅನ್ನೋದನ್ನು ಕೂಡ. ಈಗ ನಮ್ಮವ್ರಿಗೆ ಸುಮಾರು ಜನಕ್ಕೆ ಗೊಂದಲ ಇದೆ. ಅವರು ಗ್ರಾಮದವರು ಒಬ್ರು ನಿಮ್ಮ ಕಚೇರಿಯಲ್ಲಿ ನೌಕರರಿದ್ದಾರೆ, ಇದನ್ನು ನಾನು ಹೇಳಿದೆ, ಅದೆಲ್ಲ ಯಾರು ಕೂಡ ನಂಬೇಡಿ, ಅವ್ರವ್ರ ಕೆಲಸ ಪಾಪ ಅವ್ರು ಮಾಡ್ತಾರೆ ಬಿಟ್ರೆ. ಆ, ನಮ್ಮಲ್ಲಿ ಇನ್ನೊಂದು ಬಹಳ ನಂಬಿಕೆ ಇದೆ. ಈಗ I A S, I B I F S ನವರು ಮತ್ತೆ I P S ನವರೆಲ್ಲ ಬಂದ್ರೆ ಅಷ್ಟು ಸುಲಭಕ್ಕೆ ಯಾವುದಕ್ಕೂ ಮ್, ಆಸ್ಪದ ಕೊಡಲ್ಲ ಆ ರೀತಿಯ ಹಸ್ತಕ್ಷೇಪಗಳಿಗೆ ಅಂತೇಳಿ ಬಹಳ ನಂಬಿಕೆ ಇದೆ ನಮ್ಗೆ. ಸೊ ನಾವು ಕೂಡ ಅದೇ ನಂಬಿಕೆ ಇಟ್ಕೊಂಡಿದ್ದೀವಿ. ಆ, ಬಹಳ ದೊಡ್ಡ ಶಿಕ್ಷೆ ಆಗ್ಬೇಕು ಅನ್ನೋದಕ್ಕಿಂತಲೂ ಕೂಡ ಅವರಿಗೆ ತಪ್ಪಿನ ಅರಿವಾಗೋದು ಕೂಡ ಬಹಳ ಮುಖ್ಯ ಇಲ್ಲಿ. ಆ,
ಇದು ಇದೊಂದು ಮೆಸೇಜ್. ಯಾರು ಕೂಡ ಆ ಮಾಡ್ಲಿಕ್ಕೆ ಏನು ಜವಾಬ್ದಾರಿ ಇರೋದಿಲ್ಲ. ಆ, ಬಿಟ್ಟು ಕೀಬೋರ್ಡ್ ನಲ್ಲಿ ಏನಾದ್ರು ಟೈಪ್ ಮಾಡ್ಬಿಟ್ಟು ಇವತ್ತು ನೂರೈವತ್ತು ಜನ ಬಂದಿರಿ, ನಾಳೆ ಇನ್ನೂ ಜಾಸ್ತಿ ಜನ ಬರ್ಬೋದು. ನಾನು ಇನ್ನೊಂದು ಹೇಳ್ತೀನಿ, ತಪ್ಪು ಯಾರು ಮಾಡಿದ್ರು ತಪ್ಪೆ. ಈ ನೂರೈವತ್ತು ಜನದ ಬದಲು ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಮನವಿ ಕೊಟ್ಟಿದ್ರೆ ಖಂಡಿತ ನಾವು ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ತೇವೆ. ಈ ರೀತಿ ಆಗಿರೋದು ವಿಷಾದನೀಯ. ಯಾರು ಕೂಡ ಈ ರೀತಿ ಕೆಲಸ ಮಾಡಬಾರ್ದು. ನಾವು ಪೊಲೀಸ್ ಇಲಾಖೆಯಿಂದನೂ ಈ ರೀತಿ ಏನು ಅವೇರ್ನೆಸ್ ಮೂಡ್ಸಿ ಅಂದ್ರಲ್ಲ, this not a regular case. Audience ಯಾರು ಅಂತ ಇರ್ತೀರಿ, ಎಲ್ಲ ಹತ್ರ ಹೋಗಿ ಒಂದು ಅವೇರ್ನೆಸ್ ಮೂಡ್ಸ್ಲಿಕ್ಕೆ ಆಗಲ್ಲ. ಸಮಾಜದಲ್ಲಿ ಎಲ್ಲರೂ ಒಂದು ಜವಾಬ್ದಾರಿನ ಹೊತ್ಬಿಟ್ಟು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ದಿನ ಬೆಳಗ್ಗೆ ಅದೇ ಊರಲ್ಲಿ ರೀತಿ ಎಲ್ಲರೂ ಅವರ ಮುಖಗಳನ್ನೇ ನೋಡ್ತೀವಿ. ಸೊ ಎಲ್ಲೂ ಕೂಡ ಈ ರೀತಿಯಾದ ಒಂದು ಪ್ರಸಂಗಗಳು ನಡಿಬಾರ್ದು. ಖಂಡಿತ ಇದ್ರ ಮೇಲೆ ಕಾನೂನು ಕ್ರಮ ತಗೊಂಡು ಎಫ್ I R ದಾಖಲು ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಸಂಬಂಧಪಟ್ಟ ಸೆಕ್ಷನ್ ಹಾಕೊಂಡು ಎಫ್ I R ಮಾಡ್ಕೊಳ್ತೀವಿ, ತನಿಖೆ ಮಾಡ್ತೀವಿ.
ಇವತ್ತಿನ ದಿನ ನಮಗೆ ನಮ್ಮ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ರಾಘವೇಂದ್ರ ತಾಳಗುಪ್ಪನವರು ನಮಗೆ ವಿಷಯ ಮೂಡಿಸಿದ್ರು. ಈ ತರ ಒಂದು ವಾಟ್ಸಪ್ ನಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಮಡಿವಾಳ ಸಮಾಜ ಮತ್ತು ಶೆಟ್ಟರ್ ಸಮಾಜಕ್ಕೆ ಅವಹೇಳನಕಾರಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನು ಹಾಕಿದ್ದಾರೆ. ನಿಜವಾಗ್ಲೂ ಇದು ಮಾನವ ಹಕ್ಕುಗಳ ಒಂದು ಉಲ್ಲಂಘನೆ ಅಧ್ಯಕ್ಷ. ಯಾಕೆ ಅಂತಂದ್ರೆ ಯಾವುದೇ ಸಮಾಜದ ವಿರುದ್ಧ ಯಾರೂ ಕೂಡ ಹಗುರವಾಗಿ ಮಾತನಾಡತಕ್ಕಂತ ಹಕ್ಕುಗಳನ್ನ ಯಾರಿಗೂ ಯಾರು ಕೊಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಇದನ್ನ ಎಲ್ಲರೂ ಗಮನಿಸ್ಬೇಕು. ಹಾಗೇನೆ ಒಂದು ಮೊಬೈಲ್ ಇದ್ದ ತಕ್ಷಣನೇ ಏನ್ ಬೇಕಾದ್ರೂ ಟೈಪ್ ಮಾಡಿ ಹಾಕಂತದ್ದು ಪ್ರತಿಯೊಬ್ಬರಿಗೂ ಕೂಡ ಇದು ಶೋಭೆ ತರ್ತಕ್ಕಂಥದ್ದಲ್ಲ, ಯಾರೇ ಆಗಿರ್ಬೋದು. ಹಾಗಾಗಿ ಇವತ್ತು ಎಲ್ಲ ಈ ಏನು ಶೆಟ್ರು ಸಮಾಜ ಮತ್ತು ಮಡಿವಾಳ ಸಮಾಜ ಏನು ತಾಳಗುಪ್ಪದ ಏನ್ ಬಂದಿದ್ದೀರಿ, ಇದು ಇಡೀ ರಾಜ್ಯದ ಒಂದು ಶಕ್ತಿಯಾಗಿ ನೀವು ಇಲ್ಲಿ ಬಂದಿದ್ದೀರಿ. ಹಾಗಾಗಿ ನಾನು ಕೂಡ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕನಾಗಿ ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ.
ಆ, ನಾನು ಈ ಸಂದರ್ಭದಲ್ಲಿ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಅಂತವನ್ನ ಈಗ ನೋಡಿ ಈ ತರ ಮಾಡಿದ್ದಾರೆ. ನಮ್ಮ ಸ- ದೈವಜ್ಞ ಸಮಾಜಕ್ಕೆ, ಮಡಿವಾಳ ಸಮಾಜ ಗಂಡಸರೇ ಅಲ್ಲ ಅನ್ನೋ ಒಂದು ಮಾತಾಡಿದಾನೆ, ಹೊರಟು ತಗೊಂಡೇನು. ಹಾಗಾದ್ರೆ ಅವನು ಯಾವ ತರ ಗಂಡಸು ಅನ್ನೋದು ನೋಡ್ಬೇಕಾಗತ್ತೆ. ಹಾಗಾಗಿ ಈ ವಿಚಾರದಲ್ಲಿ ತುಂಬಾ ಬೇಜಾರಾಗಿದೆ. ನಮ್ಮ ಮಡಿವಾಳರು ನಾವು ಸೊನಗಾರ ಅಂದ್ರೆ ನಾವು ಒಂದೇ ಕೇರಲ್ಲಿ ಇದ್ದಂಗೆ ಇದ್ದೀವಿ, ಎಲ್ಲ ಒಟ್ಟಾಗಿದ್ದೀವಿ, ಅಣ್ಣ ತಮ್ಮಂದ್ರಂಗೆ ಬಾಂಧವ್ಯ.
ಅಣ್ಣ ತಮ್ಮ.
ಇದುವರೆಗೂ ಒಂದು ರಗಳೆ, ಒಂದು ಜಗಳಾಟೆ ಅಂತ ನಾವು ಮಾಡ್ದಾರಲ್ಲ. ಹಾಗಂತ ಅವ್ರ ಮೇಲೂ ನಾವು ಗಲಾಟೆ ಮಾಡ್ದಾರಲ್ಲ. ಅವ್ರು ಮಾಡ್ಯಾರ, ಬೇಕಾದಷ್ಟು ಮಾಡ್ಕೊಂಡಿದ್ದಾರೆ, ಆದ್ರೆ ನಾವು ಅದು ಮಾಡಕ್ ಹೋಗ್ಲಿಲ್ಲ. ಈ ತರ ಅವ್ರು ಮಾಡ್ತಾರಂತಂದ್ರೆ ಎಷ್ಟು ಅವಮಾನ ಆಗಿದೆ ಅಂದ್ರೆ ತುಂಬಾ ಬೇಜಾರಾಗಿದೆ ಎಲ್ಲರಿಗೂ. ಹಾಗಾಗಿ ಇದನ್ನ ಈಗೇನ್ ಕೊಟ್ಟಿದ್ದೀವಿ ಮನವಿ, ಅದು ಒಳ್ಳೆ ರೀತಿಯಲ್ಲಿ ನಿಜವಾಗೂ ಒಂದು ಯಾವುದೇ ಒಂದು ಬಲಾತ್ಕಾರ ಇಲ್ದಂಗೆ ಕರ್ಕೊಬಂದು ಅವ್ರು ಎನ್ಕ್ವೈರಿ ಮಾಡ್ಬೇಕು. ಯಾರ್ದೋ ಒತ್ತಡಕ್ಕೆ ಬಿದ್ದು ಅಥವಾ ಏನೋ ಇದು ಮಾಡಿ ಸರಿ ಮಾಡಕ್ಕೆ ಹೋಗ್ಬಾರ್ದು. ಅವ್ರಿಗೇನಾಗಿದೆ ಅವ್ರು ಇನ್ನೊಮ್ಮೆ ಯಾರಿಗೂ ಮಾಡಬಾರ್ದು. ಆ ಥರ ಆ ಥರ ಶಿಕ್ಷೆ ಕೊಡ್ಬೇಕಂತ ನಾನು ಕೇಳ್ತೇನೆ.
ಪಾರದರ್ಶಕತೆಯಿಂದ.
ಹೌದು, ಒಳ್ಳೆ ರೀತಿಯಲ್ಲೇ ಮಾಡ್ಬೇಕಂತ. ಅದು ಯಾರೇ ಆಗಿರ್ಲಿ, ಆಮೇಲೆ ಅಣ್ಣ ಅನ್ನೋ ಒಂದು ಪದ ಸೇರಿಸಿ, ಅವನು ಅಣ್ಣ ಯಾರು?
ಆಮೇಲೆ ಅಣ್ಣ ಅನ್ನೋದು ಯಾರು ಅನ್ನೋದನ್ನು
ಯಾರು ಅಂತ ತಿಳಿಸ್ಬೇಕು.
ತಾಳಗುಪ್ಪವನ್ನು ಆಳ್ತಾ ಇರೋರು ಯಾರು ಹಾಗಾದ್ರೆ?
ನಮಗೆಲ್ಲ ದೊಡ್ಡ ಅಣ್ಣ, ಯಾರೆಲ್ಲ ನಮ್ಗೆ ಗೊತ್ತಿಲ್ಲ.
ತಾಳಗುಪ್ಪವನ್ನು ಆಳ್ತಾ ಇರೋರು ಯಾರು?
ಅವ ಅವನು ಆಳೋನಂತೆ, ನಮ್ಮನ್ನ ಆಳೋನಂತ, ಅವನು ನಮ್ಮನ್ನ ಆಳೋನು ಅಂತ ಹೇಳ್ತದ ಅವನು. ನಮ್ಮನ್ನ ಆಳೋನು ಅಂದ್ರೆ ಯಾರು ಅವನು? ಅವನು ಬೇಕು.
ತಾಳಗುಪ್ಪವನ್ನೇ ಆಳ್ತಾ ಇರೋರು ಯಾರು?
ಅವನು ಅವ ಅಣ್ಣ ಅವನು ಯಾವನು?
ನಮ್ಮವರು ನಿಮ್ಮನ್ನ ಆಳ್ತಾ ಇದ್ದಾರೆ ಅಂತ ಅವ್ರ ಜಾತಿಯವರು.
ಅವನ ಮೇಲಿಂದ ಇಳಿದು ಬಂದವನೇನೋ ಗೊತ್ತಿಲ್ಲ, ನೋಡೋಣ, ಅದು
ಅವರು
ಹಾ,
ತೋರಿಸ್ಬೇಕು.
ಜಾತಿಯವರು,
ಅವ್ರ
ಎಲ್ಲ ಅದೇ.
ಅವರ ಜಾತಿಯವರು
ಜಾತಿಯವರು
ಹಾ,
ನಮ್ಮನ್ನ ಆಳ್ತಾ ಇದ್ದಾರೆ
ಆಳ್ತಾ ಇದ್ದಾರೆ ಅನ್ನೋ ಲೆಕ್ಕ ಅವ್ರು
ಹಾಗಾಗಿ ಅದನ್ನೊಂದು ತೋರಿಸ್ಕೊಡ್ಲಿ
ಅನ್ನೋ ಲೆಕ್ಕ.
ಮಾತಾಡಿರೋದು.
ಅವರು. ಅದನ್ನ ನಾವು ಕೊಟ್ಟಿದ್ದೀವಿ, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಅಲ್ಲಿ ಇರೋದೇ ಆತರ, ನಮ್ಮವರು ನಿಮ್ಮನ್ನ ಆಳ್ತಾರೆ.
ಅದನ್ನ ಯಾವ ರೀತಿ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಅಲ್ಲಲ್ಲ, ಅದು ಹೊಗಳು ಮಾಡಿರೋದು, ಅದನ್ನ ಹೊಗಳು ಬರ್ದಿರೋದು.
ಹಾ.
ಹೇಳಿದಾನೆ, ನಾವೆಲ್ಲ ಗಂಡಸ್ರೇ ಅಲ್ಲ, ತಾಳಗುಪ್ಪದಲ್ಲಿ ಮಡಿವಾಳರು ಶೆಟ್ರು ಅಂತ ಬರೀ ಎರಡನ್ನೇ ಮಾಡಿದಾನೆ. ಆದ್ರೆ ಬೇರೆ ಜಾತಿಯವ್ರಿಗೂ ಏನ್ ಇದನ್ನ ಕಳ್ ಕಳಿಸ್ಲಿಲ್ಲ ಅಂತ ಹೇಳಿ ಯಾರೂ ಸುಮ್ನೆ ಕೂರೋದ್ ಬೇಡ. ನಮ್ಮಲ್ಲಿ ತುಂಬಾ ಜಾತಿಯವ್ರಿದ್ದಾರೆ. ಬೆಳ್ಳೆಣ್ಣೆಯಲ್ಲಿ ಇವರಿದ್ದಾರೆ, ಯಾರು ಬ್ರಾಹ್ಮಣರಿದ್ದಾರೆ, ಆಮೇಲೆ ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ.
ಬ್ರಾಹ್ಮಣರು, ಲಿಂಗಾಯತರು.
ಮುಂದೊಂದ್ ದಿವಸ ಅವು ಕಳ್ ಕಳಿಸ್ತಾನ ಬಿಡ್ತಾನ, ಅವ್ರ ತಲೆಯಲ್ಲಿ ಅದೇ ಇದೆ, ನಿಮ್ಮನ್ನೆಲ್ಲ ಆಳೋರ್ ನಮ್ಮ ಅಣ್ಣ ಅಂತ. ನಿಮ್ಮ ಅಣ್ಣನ ಇಲ್ಲಿರುವಂತ ಎಲ್ಲಾ ಜನಗಳಿಗೆ ಒಂದ್ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಿಮ್ ಮನೆಗಳಿಗೆ ಹೋಗಿ, ನಿಮ್ ಮನೆಗಳಿಗೆ ಹೋಗಿ ನಿಮ್ಮ ಹೆಂಗಸರಿಗೆ ಹೇಳಿ, ನಮ್ಮ ನಾಳಕ್ ಯಾವನು ಅಣ್ಣ ಇಲ್ಲ, ನಮ್ಮ ಮನೆಯಲ್ಲಿ ಎಲ್ಲರೂ ನಮ್ಮ ಸಮಾಜದವ್ರು ಸದೃಢರಾಗಿದ್ದಾರೆ. ನಮ್ಮ ಅಣ್ಣನು ಯಾವನ ಆಳೋನು ಅಂತ ಯಾರಿದ್ದಾರೋ ಅವನನ್ನ ಈ ಸರಿ ಮುಂದೆ ಬರುವ ಆಳೋದಕ್ಕೆ ಬಿಡಬೇಡಿ, ಕಿತ್ತು ಒಗಾಸ್ಬೇಕು ಅಂತ ಎಲ್ಲರಿಗೂ ಹೇಳಿ, ಬಿಡ್ಬೇಡಿ ಅವನನ್ನ. ಯಾವನು ಅಣ್ಣ ಇಲ್ಲ, ಹಾ ಯಾರು ಅಣ್ಣ ಇಲ್ಲ, ನಮಗ್ ನಾವೇ ಅಣ್ಣಂದಿರು. ನಮ್ ನಮ್ಮನೆ ನಮ್ಮಲ್ಲಿ ಹಿರಿಯರಿದ್ದಾರೆ, ನಮ್ ಜನಾಂಗ ಇದೆ, ಅವರೇ ಹಿರಿಯರು, ಅವ್ರು ಏನ್ ಹೇಳ್ತಾರ ಅವ್ರ ಮಾರ್ಗದರ್ಶನ ಇದೆ. ನಮಗ್ ಆಳಕ್ ಯಾ ಏನ್ ಇದನ್ ಬಾಂಬೆ ಕೆಟ್ಟೋಯ್ತಾ, ಯಾವ್ದು ಏನು ಪಾಕಿಸ್ತಾನ ಕೆಟ್ಟೋಯ್ತಾ, ಯಾವದಿದು? ನಮ್ದು ತಾ ನಮ್ದು ಕರ್ನಾಟಕ ಇದು, ಅದ್ರಲ್ಲೂ ಕನ್ನಡಿಗರು, ಅದ್ರಲ್ಲೂ ನಾವು ತುಂಬಾ ಮುಗ್ಧರು. ನಾವು ನಾವು ಈ ನಮ್ಮ ತಾ ಈ ತಾಳುಗುಪ್ಪದಲ್ಲಿರುವಂತ ಮಡಿವಾಳ ಇದೀವಲ್ವಾ, ಏನು ಸಹನೆಯಿಂದ ಇರ್ತಾರೆ, ಇವ್ರು ಏನೂ ಮಾಡಲ್ಲ ಅಂತ ಯಾರು ತಿಳ್ಕೊಳ್ಳೋದ್ ಬೇಡ. ನಾವು ನಾವು ಇಡ್ತೀವಿ, ಹೆಜ್ಜೆ ಇಡ್ತೀವಿ, ಹೆಜ್ಜೆ ಇಟ್ರೆ ನಿಮ್ಮ ಹತ್ರ ತಡ್ಕೊಳಕ್ ಆಗೋದಿಲ್ಲ. ಈ ಸರಿ ಅದನ್ನ ರವಾನೆ ಮಾಡೇ ಮಾಡ್ತೀವಿ. ಈ ಎಲ್ಲಾ ಜನಗಳ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ, ಇವರೆಲ್ಲರ ಪರವಾಗಿ ನಾನು ಆ ವಾಗ್ದಾನ ಕೊಡ್ತಾ ಇದ್ದೀನಿ. ಅಣ್ಣ ಅನ್ನೋನು ನಾವು ಮಟ್ಟ ಹಾಕ್ತೇವೆ, ಸಮಯ ಬಂದಿದೆ, ಹಾಕೇ ಹಾಕ್ತೇವೆ ಅಷ್ಟೇ.
ಅದು ತಿರುಗಿ ವ್ಯವಸ್ಥೆಗೆ ಮನೆಗೆ ಹೋಗ್ಬೇಕು.
ಚೇತನ್ ಕುಮಾರ್ ಹಿರಿಯರನವರು ಫೇಸ್ಬುಕ್ಕಲ್ಲಿ ಮೆಸೇಜನ್ನು ಹಾಕಿ ನಮ್ಮ ಸಮಾಜದ ಬಗ್ಗೆ ಒಂದು ಧಕ್ಕೆ ಉಂಟು ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಆ, ನಿನ್ನೆ ಇವತ್ತು ಅಲ್ಲಿ ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಎಫ್ I R ಮಾಡಿದ್ವಿ. ಇಲ್ಲಿಗೆ ಬಂದು ಮನವಿನೂ ಕೊಟ್ಟಿದ್ವಿ. ನಮ್ಮ ಉದ್ದೇಶ ಏನಪ್ಪಾ ಅಂದರೆ, ಅದರಲ್ಲಿ ಅಣ್ಣ ಯಾರು ಮತ್ತು ಅದಕ್ಕೆ ಅವ್ರು ಏನು ಉದ್ದೇಶ ಇದೆ ಅನ್ನೋದ್ರ ಬಗ್ಗೆ ನಮಗೆ ತನಿಖೆ ಆಗ್ಬೇಕು.
ಹಿನ್ನೆಲೆ ಏನು?
ಅದ್ರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕು. ಮತ್ತು ನಾವು ಇದನ್ನೇ ಈ ಸಣ್ಣ ರೀತಿಯಲ್ಲಿ ಈಗ ಮಾಡಿದ್ದೀವಿ. ಇನ್ನೂ ದೊಡ್ಡ ರೀತಿಯಲ್ಲಿ ಯಾವುದೇ ಕಾನೂನು ಕ್ರಮಗಳು ಆಗಿಲ್ಲ ಅಂತ ಹೇಳಿದ್ರೆ ಇನ್ನೂ ದೊಡ್ಡ ರೀತಿಯಲ್ಲಿ ನಾವು ರಾಜ್ಯ ಮಟ್ಟದಲ್ಲೇ ಮಾಡಿದ್ರು ಮಾಡ್ಬೋದು. ನಾವು ಆ ರೀತಿಯಲ್ಲಿ ಹೋರಾಟವನ್ನು ಮಾಡ್ಬೋದು. ಮತ್ತು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾನು.
ನಿಮ್ಮ ರಾಜ್ಯ ಸಂಘ ರಾಜ್ಯದಿಂದನೂ ನಾವು ಮಾಡ್ತೀವಿ, ರಾಜ್ಯದವರು ಮಾಡ್ತೀವಿ.
ನಿಮ್ಮ ಮಡಿವಾಳ ಇಡೀ ಇಡೀ ರಾಜ್ಯ
ಇಡೀ ರಾಜ್ಯದಲ್ಲಿ ಮಯ ಮತ್ತು ಇವ್ರದ್ದು ಅಷ್ಟೇ.
ಏನು ಎರಡು ಪುಟ್ಟ ಪುಟ್ಟ ಸಮುದಾಯಗಳು ತಾಳಗುಪ್ಪದಲ್ಲಿ, ಮಡಿವಾಳ ಸಮುದಾಯ ಮತ್ತೆ ಆ, ನಮ್ಮ ಶೆಟ್ರು ಸಮುದಾಯ, ದೈವಜ್ಞ ಬ್ರಾಹ್ಮಣ ಸಮುದಾಯದ ವಿರುದ್ಧ ಅವಹೇಳನಕಾರಿ ಬರವಣಿಗೆಯನ್ನ ಮಾಡಿ ಅವರಿಗೆ ಮಾನಸಿಕವಾಗಿ ನೋವನ್ನು ಉಂಟು ಮಾಡಿರ್ತಕ್ಕಂಥ ಮತ್ತೆ ಅವರ ಗೌರವಕ್ಕೆ ಚ್ಯುತಿ ಬಂದ್ ತರತಕ್ಕಂಥ ಕೃತ್ಯವನ್ನ ಎಸಗಿರೋ ವಿಚಾರದಲ್ಲಿ ಇವತ್ತು ಪೊಲೀಸ್ ಉಪ ಅಧೀಕ್ಷಕರ ಕಚೇರಿಗೆ ತಾವೆಲ್ಲರೂ ಕೂಡ ಎಲ್ಲ ಸಮುದಾಯದವರು ಬಂದಿದ್ದೀರಿ. ಅನೇಕ ಸಮುದಾಯದ, ಬರೀ ಮಡಿವಾಳ ಮತ್ತೆ ಬ್ರಾಹ್ಮಣ ಸಮುದಾಯದವರು ದೈವಜ್ಞರು ಇಲ್ಲ, ಬೇರೆ ಬೇರೆ ಸಮುದಾಯದವರು ಕೂಡ ಇದ್ದೀರಿ. ನಾವು ಕೂಡ ಎಲ್ಲೂ ಹೇಳ್ಕೊಳ್ಳಿಕ್ಕೆ ಹೇಳ್ಕೊಂಡಿಲ್ಲ, ನಾವು ಇನ್ನೊಂದು ಸಮುದಾಯನ ಎಲ್ಲೂ ಸಮುದಾಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಆದರೂ ಕೂಡ ಆ ವ್ಯಕ್ತಿ ಯಾರು ನಿಮ್ಮ ಬಗ್ಗೆ ಅವಹೇಳನ ಮಾಡಿದ್ದಾನೆ ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಆ ಖಂಡಿಸೋ ದೃಷ್ಟಿಯಿಂದನೇ ಕೂಡ ನಿನ್ನೆಯಿಂದನೂ ಕೂಡ ನಿಮ್ ಜೊತೆಗೆ ನಾವು ಗಟ್ಟಿಯಾಗಿದ್ದೇವೆ. ಯಾರೋ ಒಬ್ಬ ಇಬ್ಬ ಕಿಡಿಗೇಡಿ ಮಾಡಿರ್ತಕ್ಕಂಥ ಆ ಕೃತ್ಯವನ್ನ ಆ ಆ ಆ ವ್ಯಕ್ತಿಯ ಎಲ್ಲಾ ಸಮುದಾಯಕ್ಕೆ, ಆ ವ್ಯಕ್ತಿಯ ಇಡೀ ಸಮುದಾಯಕ್ಕೆ ಅಂಟಿಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಅನೇಕ ನಮ್ಮ ಸಮುದಾಯದಲ್ಲಿ ದೊಡ್ಡ ದೊಡ್ಡ ನಾಯಕರು ಈ ರಾಜ್ಯವನ್ನ ಆಳಿದ್ದಾರೆ. ಇವ್ರು ಹೇಳ್ದಂಗೆ ಇವ್ರ ಅಣ್ಣ ಆಳಿರೋದಲ್ಲ, ಇಡೀ ರಾಜ್ಯವನ್ನ ಆಳಿದಿರ್ತಕ್ಕಂಥ ನಮ್ಮ ಸಮುದಾಯದ ನಾಯಕರಿದ್ದಾರೆ. ಎಲ್ಲ ಸಮುದಾಯದವ್ರನ್ನು ಪ್ರೀತಿ ವಿಶ್ವಾಸದಿಂದ ಕಂಡಂತ ಮಹಾನ್ ನಾಯಕರು ಕೊಟ್ಟಂತ ಸಮುದಾಯ ಅದು. ಅವನಿಗೇನು ತಲೆ ಕೆಟ್ಟಿತ್ತೋ ಗೊತ್ತಿಲ್ಲ, ಅವನೇನೋ ಮಾಡಿದಾನೆ, ಅದನ್ನ ಯಾರೂ ಕೂಡ ಒಪ್ತಕ್ಕಂಥದ್ದಲ್ಲ. ಈಗಾಗಲೇ ಆ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ರಿ, ತಮ್ಮ ನೋವನ್ನ ನಾನು ಕೂಡ ಆ ಅಧಿಕಾರಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಯಾವ ರೀತಿ ಹೇಳಬೇಕು ಅದು ಹೇಳಿದ್ವಿ. ಕಾನೂನು ಕ್ರಮ ಆಗಲೇಬೇಕು. ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಯಾವ ಸಮುದಾಯದವ್ರ ಮೇಲೂ ಕೂಡ ಈ ರೀತಿಯ ಆ ಅವಹೇಳನಕಾರಿ ಎಲ್ಲ ದಾಳಿ, ಇದೊಂದು ರೀತಿ ಇದೊಂದು ರೀತಿ ಭಯೋತ್ಪಾದಕ ಕೃತ್ಯ ಇದು.
ದಾಳಿನೇ ದಾಳಿ
ಭಯೋತ್ಪಾದಕರಂದ್ರೆ ಬಾಂಬ್ ಹಾಕ್ತಕ್ಕಂಥವ್ರು ಮಾತ್ರ ಆ ಭಯೋತ್ಪಾದಕರಲ್ಲ, ಜನರಲ್ಲಿ ಭಯ ಹುಟ್ಟಿಸ್ತಕ್ಕಂಥವ್ರು, ಸಮುದಾಯದಲ್ಲಿ ಸಮಾಜದಲ್ಲಿ ಭಯ ಹುಟ್ಟಿಸ್ತಕ್ಕಂಥವ್ರೇ ಭಯೋತ್ಪಾದಕರು.
ಒಂಥರ ಹಿಟ್ಲರ್ ಆಡಳಿತ.
ಹಾಗಾಗಿ ಇವ್ರ ಅಣ್ಣ, ಇವರ ತಮ್ಮ, ಇವ್ರ ಅಪ್ಪ, ಇವ್ರ ದೊಡ್ಡಪ್ಪ ಇದೆಲ್ಲ ಪ್ರಶ್ನೆ ಬರೋದಿಲ್ಲ. ಎಲ್ಲರೂ ಆಳ್ಲಿಕ್ಕೆ ಅವಕಾಶ ಕೊಡದೆ ನಾವುಗಳು. ಯಾರೇ ನಮ್ಮನ್ನು ಆಳೋದಾದ್ರೂ ಆ ಅವಕಾಶ ಸೃಷ್ಟಿ ಮಾಡ್ತಕ್ಕಂಥವ್ರೆ ನಾವಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ರೀತಿ ಅವಕಾಶಗಳು ಬೇಕು ಅನ್ನೋದಾದ್ರೆ ಬಹಿರಂಗವಾಗಿ ಆ ಅಣ್ಣ ತಮ್ಮ ಎಲ್ಲರೂ ಕೂಡ ನಿಮ್ಮ ಕ್ಷಮೆ ಯಾಚಿಸ್ಬೇಕು. ಮತ್ತೆ ಇನ್ಯಾವತ್ತೂ ಕೂಡ ನಿಮ್ ಸೇವೆ ಮಾಡ್ತೀವಿ ಅಂತ ಹೇಳ್ಬೇಕೇ ವಿನಃ ನಿಮ್ಮನ್ನ ಆಳ್ತೀವಿ ಅನ್ನೋ ಮಾತನ್ನ, ಆ ದುರಹಂಕಾರದ ಮಾತನ್ನ ಯಾವ ಜನಪ್ರತಿಯೂ ಕೂಡ ಆಡಬಾರ್ದು.
ಇಲ್ಲ, ಅವನು ಎಳಕ್ ಬಂದು ಬೆಂಕಿ ಹಚ್ಬಿಡ್ತಾನೆ, ಬೆಂಕಿ ಹಚ್ತಾನೆ.
ಜನಪ್ರತಿನಿಧಿಯ ಪರವಾಗಿಯೂ ಕೂಡ ಯಾರೂ ಆಡಬಾರ್ದು ಅಂತೇಳಿ. ಹಾಗೆ ಈ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ
ಹೌದು.
ಮಧು ಬಂಗಾರಪ್ಪನವರು ಗಂಭೀರವಾಗಿ ಪರಿಗಣಿಸ್ಬೇಕು. ಅವ್ರು ಪರಿಗಣಿಸೋದಿಲ್ಲ. ಅವ್ರಿಗೆ ಇವೆಲ್ಲ ದೊಡ್ಡ ವಿಚಾರ ಅಲ್ಲ. ಅವ್ರಿಗೇನಿದ್ರು ಓಟು, ಯಾವ ಸಮುದಾಯದವರು ಎಲ್ಲಿ ಎಷ್ಟು ಓಟ್ ಇದಾವೆ, ಯಾರು ನಮ್ಮನ್ನ ವಿರೋಧ ಮಾಡ್ಬಿಡ್ತಾರೆ ಅನ್ನೋ ಭಾವದಲ್ಲಿ ಯಾವುದೇ ಕಟ್ಟುನಿಟ್ಟಿನ ಕ್ರಮಗಳನ್ನ ತಗೋದಿಲ್ಲ. ಮತ್ತೆ ಆ ಮತದಾರರಿಗೆ ಕೊಟ್ಟಂತ ಭರವಸೆಯಲ್ಲಿ ಒಂದನ್ನು ಈಡೇರಿಸಿಲ್ಲ ಇದುವರೆಗೂ ಕೂಡ. ಏನಿ ಹಾಗಾಗಿ ಅವರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸ್ಬೇಕು. ತಾಳಗುಪ್ಪದಲ್ಲಿ ಏನು ಅಶಾಂತಿ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಏನು ಒಂದು ಹಿಟ್ಲರ್ ಆಡಳಿತವನ್ನ ಕೊಡ್ತಾ ಇದ್ದಾರೆ, ಇದನ್ನೆಲ್ಲ ಅವರು ಮಾಹಿತಿಯನ್ನ ಕ್ರೋಢೀಕರಿಸಿ ನಿಗ್ರಹಿಸಬೇಕು. ಅದು ಅವ್ರ ಜವಾಬ್ದಾರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ತನ್ನ ಜವಾಬ್ದಾರಿ ಏನು ಅನ್ನೋದನ್ನು ಕೂಡ ಅವ್ರಿಗೆ ಗೊತ್ತಿದೆಯಲ್ಲೋ ನಂಗೆ ಗೊತ್ತಿಲ್ಲ. ನಾನು ಒಂದ್ ಎರಡ್ ಮೂರು ಬಾರಿ ಭೇಟಿ ಮಾಡಿದ್ದೀನಿ. ಅವರು ಎಲ್ರ ಮೇಲೂ ಕೂಡ ರೇಗೋದು ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಯಾರ್ಯಾರೋ ಅವ್ರ ಹತ್ರ ದೇಣಿಗೆ ಮತ್ತೆ ಅವ್ರ ಹತ್ರ ವೈಯಕ್ತಿಕ ಲಾಭಕ್ಕೆ ಹೋಗೋರು ಅವರು ರೇಗಿದ್ರೆ ಸುಮ್ಮನೆ ಇರ್ಬೋದು, ನಮ್ಮಂಥವ್ರೆಲ್ಲ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಕೆಲಸ ಮಾಡ್ಲಿ ಅನ್ನೋ ಒತ್ತಾಯವನ್ನ ಹಾದಿ ಬೀದಿಲಿ ಅಡ್ಡಾಕಿ ಕೇಳ್ತಕ್ಕಂಥ ಶಕ್ತಿ ನಮಗೆ ದೇವ್ರು ಕೊಟ್ಟಿದ್ದಾನೆ, ಅದನ್ನ ನಾವು ಮಾಡ್ತೀವಿ. ಮತ್ತೊಂದು ನಿಮಗೆ ಎಲ್ರಿಗೂ ಹೇಳ್ತೀನಿ, ನೀವು ಯಾರೂ ಕೂಡ ಎದೆಗೂ ಎದೆಗುಂದಕ್ಕಂಥ ವಿಚಾರ ಇಲ್ಲ. ನಿಮ್ಮ ಜೊತೆಗೆ ನಾನು, ನಮ್ಮ ನಾಯಕರುಗಳು, ನಮ್ಮ ಸಂಘಟನೆ ಸದಾ ಇರ್ತೇವೆ. ನಿಮಗೆ ಅನ್ಯಾಯ ಆದಾಗ, ನಿಮಗೆ ದೌರ್ಜನ್ಯ ನಡೆದಾಗ ಯಾವತ್ತೂ ಕೂಡ ಇವ್ರು ರೈತ ಸಂಘದವರು ಅಂತೇಳಿ ಕೀಳರಿಮೆ ಬೇಡ. ನಮ್ಮಲ್ಲೂ ಅಪಾರವಾದ ಶಕ್ತಿ ಇದೆ. ನಮಗೆ ಯಾರು ಅಧಿಕಾರ ಕೊಡೋದು ಬೇಡ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ, ಆ ಅಧಿಕಾರದಲ್ಲೇ ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋ ತಾಕತ್ತು ರೈತರಿಗಿದೆ, ರೈತ ಸಂಘಟನೆ ನಾಯಕರಿಗಿದೆ. ನಿಲ್ತೇವೆ, ಸತ್ಯ ನ್ಯಾಯದ ಪರವಾಗಿ ನಿಲ್ತೇವೆ. ಹಾಗಾಗಿ ಇವತ್ತು ಯಾವ ಸಮುದಾಯ ಯಾವ ನೆಂಟನ್ನು ಕೇಳದೆ ಇವತ್ತು ನಿಮ್ ಜೊತೆ ಬಂದು ಇಷ್ಟು ಗಟ್ಟಿಯಾಗಿ ನಿಂತಿದ್ದೀವಿ. ನ್ಯಾಯಕ್ಕಾಗಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ಆಗ್ರಹಿಸ್ತಾ ಇದ್ದೇವೆ. ಖಂಡಿತ ನ್ಯಾಯ ಸಿಗಬೇಕು. ನಿಮ್ಮ ಮನಸ್ಸಿಗೆ ಆಗಿರ್ತಕ್ಕಂಥ ನೋವಿಗೆ ನಾವು ಯಾವತ್ತೂ ಕೂಡ ಕ್ಷಮೆಯನ್ನ ನಾನು ಕೂಡ ಕೇಳ್ತೇನೆ. ಈ ಸಮಾಜದಲ್ಲಿ ನಾವು ಹುಟ್ಟಿರೋದ್ರಿಂದ ಇಂಥ ಕಿಡಿಗೇಡಿಗಳ ಮಧ್ಯೆ ನಾವು ಜೀವನ ಮಾಡ್ತಾ ಇರೋದ್ರಿಂದ ಆ ಕ್ಷಮೆಯನ್ನ ನಾವು ಅದನ್ನ ನಿರೀಕ್ಷೆ ಮಾಡಿಲ್ಲ. ನಾನು ಕೂಡ ಕ್ಷಮೆ ಕೇಳ್ತೀನಿ. ಈ ತರದ ಘಟನೆಗಳು ಮುಂದೆ ನಡಿಬಾರ್ದು. ನಾವು ಮಾಡೋದು ಬೇಡ, ನೀವು ಮಾಡೋದು ಬೇಡ, ಬೇರೆಯವರಿಗೆ ಯಾರಿಗೂ ಇಷ್ಟು ದೊಡ್ಡ ನೋವನ್ನ ಸಮುದಾಯಕ್ಕೆ ಕೊಟ್ಟು ಬದುಕ್ತಕ್ಕಂಥದ್ದು ಏನಿದೆ ಅಂತದ್ರಲ್ಲಿ, ಅದ್ರಲ್ಲಿ ಏನ್ ಸುಖ ಕಂಡಿದ್ದಾರೆ ನಂಗೆ ಗೊತ್ತಿಲ್ಲ. ಬಹುಶಃ ಈ ರೀತಿಯ ಕೃತ್ಯವನ್ನ ಯಾವನೇ ಮಾಡಿದ್ರು ಕೂಡ ನಾವು ಜಾತಿ ಜನಾಂಗವನ್ನ ಮರೆತು ನಮ್ಮ ಕುಟುಂಬದವರೇ ಮಾಡಿದ್ರು ಕೂಡ ಖಂಡಿಸ್ತಕ್ಕಂಥ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನ.
ವ್ಯಾಪ್ತಿಯಲ್ಲಿ ಏನು ಚೇತನ್ ಅನ್ನೋ ಒಬ್ಬ ಯುವಕ ಏನು ನಮ್ಮ ಸಮಾಜ ಮತ್ತೆ ಸೆಟ್ರು ಸಮಾಜದ ವಿರುದ್ಧವಾಗಿ ಗಂಡಸ್ರೇ ಅಲ್ಲ ಅನ್ನೋ ವಿಚಾರ ಏನ್ ಮಾತಾಡಿದಾನೆ. ಇವತ್ತು ಗಂಡಸ್ರೇ ಅಲ್ಲ, ನಾವು ಗಂಡಸರು ಅಂತ ತೋರ್ಸೋದು ಇದು ಬೇರೆ ದಾರಿಗಳಿದೆ. ಆದ್ರೆ ಬೇರೆ ದಾರಿಗಳನ್ನ ಹೋಗದೆ ಕಾನೂನಾತ್ಮಕವಾಗಿ ಕಾನೂನಲ್ಲೇ ಇದನ್ನ ಬಗೆಹರಿಸ್ಕೊಬೇಕು, ತಪ್ಪಿತಸ್ಥನಿಗೆ ಕಾನೂನಲ್ಲೇ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಸಮಾಜ ಇವತ್ತು ನಮ್ಮ ಸಮಾಜ ಆಗಿರ್ಬೋದು, ಸೆಟ್ರು ಸಮಾಜ ಆಗಿರ್ಬೋದು, ಇವತ್ತಿಲ್ಲಿ D Y S P office ತನಕ ಬಂದಿದ್ದೀವಿ. ಇದಿಷ್ಟಕ್ಕೆ ಮುಗಿದು ಹೋಗಲ್ಲ. ಅಧಿಕಾರಿಗಳು ಅಂದ್ಮೇಲೆ ಕ್ರಮ ತಗೊಳ್ಬೇಕು. ಅವನು ಆಳುವಂತ ಅಣ್ಣ ಅವನು ಯಾರು ಅಂತ ಹೊರಗೆ ಬರ್ಬೇಕು. ಇದ್ಯಾವುದೋ ಬಂದಿಲ್ಲ, ನಾವು ಇವತ್ತು ನೂರೈವತ್ತು ಇನ್ನೂರು ಜನ ಬಂದಿದ್ದೀವಿ ಇಷ್ಟಕ್ಕೆ ಅಂತ ಆದ್ರೆ ಅಧಿಕಾರಿಗಳು ಏನಾರು ಇದನ್ನ ಬೇಜವಾಬ್ದಾರಿತನ ಅಥವಾ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಇಡೀ ತಾಲೂಕಲ್ಲಿರೋಂಥ ಮಡಿವಾಳರನ್ನ ಎಲ್ಲ ಕರ್ಕೊಂಬಂದು ಇಲ್ಲಿ ನಿಲ್ತೀವಿ ಅನ್ನೋದನ್ನ ನಮ್ಮ ಅಧ್ಯಕ್ಷ ಸಹಿತ ಇಲ್ಲ ಇದ್ದಾರೆ. ಅವ್ರ ಒಪ್ಪಿಗೆ ಮೇರೆಗೆ ಮಾತನ್ನ ಹೇಳ್ತೀನಿ. ಮಡಿವಾಳ ಸಮಾಜ, ಸೆಟ್ರ ಸಮಾಜ ಇಡೀ ತಾಲೂಕಲ್ಲಿ ಇಲ್ಲಿ ಬಂದು ನಿಂತ್ಕೊಂಡು ಇದು ಕಾನೂನಾತ್ಮಕವಾಗಿ ಇನ್ನೂ ಕ್ರಮಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಸಮಾಜಕ್ಕೆ ಏನೋ ಮಾತಾಡಿದಾನೆ. ಮತ್ತೊಂದು ಮಾತು ಹೇಳ್ತೀನಿ, ಗಂಡಸ್ಥಾನನ ತೋರ್ಸಕ್ಕೆ ಬೇರೆ ದಾರಿ ಇದೆ, ನಾವೇನ್ ಗಂಡಸ್ರು ಅಲ್ಲ ಅಂತೇನಲ್ಲ, ಆದ್ರೆ ಅದ್ ಬೇಡ, ಆ ವಿಚಾರಕ್ಕೆ ಹೋಗೋದ್ ಬೇಡ. ಇವತ್ತೆಲ್ಲಾ ಜಾತಿ ಜನಾಂಗದ ಮಧ್ಯೆ ನಾವು ಇಟ್ಕೊಂಡು ನಾವೆಲ್ಲ ಒಂದು ಕೆಳಮಟ್ಟದಲ್ಲಿ ಇರೋರು ಮೇಲ್ಮಟ್ಟಕ್ಕೆ ಬಂದು ನಾವು ಎಲ್ಲರೂ ಒಂದು ಒಗ್ಗೂಡ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ನಮಗೂ ಅವಕಾಶಗಳು ಕೊಟ್ಟಿದ್ದಾರೆ, ನಿಮಗೂ ನಮ್ಮ ಸಮಾಜ ಅವಕಾಶಗಳನ್ನು ಕೊಟ್ಟಿದೆ. ಇದನ್ನ ಈ ಅವಕಾಶಗಳನ್ನ ಉಳ್ಸ್ಕೊಳ್ಳೋಕೆ ನೀವು ಮಾಡಿದಂತ ತಪ್ಪನ್ನ ಅಣ್ಣ ತಮ್ಮ ನಿಮ್ ಕ್ಷಮೆ ಕೇಳ್ಬೇಕು ಅಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಸಮಾಜದ ಎಲ್ಲ ಮುಖಂಡರು.
ಇವತ್ತು ತಾಳಗುಪ್ಪದಲ್ಲಿ ಚೇತನ್ ಎಂಬ ಒಬ್ಬ, ಅವನಿಗೆ ಓದು ಬರ ಬರುತ್ತೋ ಇಲ್ಲ ಗೊತ್ತಿಲ್ಲ, ಅವನು ಶೆಟ್ರು ಜನಾಂಗಕ್ಕೆ ಮತ್ತು ಮಡಿವಾಳ ಜನಾಂಗಕ್ಕೆ ನೀವು ಗಂಡಸ್ರೇ ಅಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ವಾಟ್ಸಾಪ್ ಇದರಲ್ಲಿ, ಫೇಸ್ಬುಕ್ ಇದರಲ್ಲೆಲ್ಲ ಜಾಲತಾಣದಲ್ಲಿ ಬಿಟ್ಟಿರ್ತಾನೆ. ಒಂದು ಎರಡು ಜನಾಂಗಕ್ಕೆ ಗಂಡಸಲ್ಲ ಅನ್ನೋ ಇದನ್ನು. ಅವನು ಯಾರ್ರೀ ಅವನು? ಹಾಂ, ಯಾರವನು ಚೇತನ್? ಈ ಥರ ಎಲ್ಲ ಒಂದು ಜನಾಂಗಕ್ಕೆ ಇದು ಮಾಡೋಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿದ್ದೀವಿ. ಇವತ್ತು ಯಾರೂ ಕೂಡ ಯಾವ ಜಾತಿನೂ ಅವಹೇಳನ ಮಾಡೋದಾಗಲಿ ಇನ್ನೊಂದಾಗಲಿ ಯಾವ ಯಾರೂ ಕೂಡ ಮಾಡಬಾರ್ದು ಅದನ್ನ. ಈಗಾಗಲೇ ನನಗೂ ಸ್ವಲ್ಪ ಲೇಟಾಗಿ ವಿಚಾರ ಗೊತ್ತಾಯಿತು. ನಾನು ಊರಲ್ಲೆಲ್ಲ ಬಂದೆ, ಅಷ್ಟರೊಳಗೆ ನಮ್ಮ ಜಾತಿ ಸಮುದಾಯದವರು, ಶೆಟ್ಟರ ಜನಾಂಗದವರೆಲ್ಲ ಬಂದ್ಬಿಟ್ಟು ಎ ಎಸ್ ಪಿ ಆಫೀಸಲ್ಲಿ ಮತ್ತು ಎ ಸಿ ಆಫೀಸ್ನಲ್ಲಿ ಧರಣಿ ಮಾಡಿ ಒಂದು ಮನವಿನೂ ಕೊಟ್ಟಿದ್ದಾರೆ. ಈಗ ಆ ಚೇತನ್ ಅನ್ನೋನ್ ಬಗ್ಗೆ ಈ ಕೂಡಲೇ ಕ್ರಮ ತಗೊಂಡು ಕಾನೂನು ಕ್ರಮ ಏನಿದೆ ಅದನ್ನು ಜರುಗಿಸ್ಬೇಕು ಅಂತೇಳಿ ಈಗ ನಮ್ಮ ಎ ಎಸ್ ಪಿ ಸಾಹೇಬರು ಹೊಸ್ದಾಗಿ ಬಂದಿದ್ದಾರೆ, ತುಂಬ ಖಡಕ್ ಆಫೀಸರ್ ಇದ್ದಾರೆ, ಅವರು ಅವ್ರ ಮೇಲೆ ಕ್ರಮ ತಗೊಂತಾರೆ ಅನ್ನೋ ನೂರಕ್ಕೆ ನೂರು ವಿಶ್ವಾಸ ನಮಗಿದೆ. ಆದರೂ ಇದನ್ನು ಯಾರೇ ಮಾಡಿದರು ಅದು ಖಂಡನೀಯ. ಇದು ನಾವು ಯಾವತ್ತೂ ವಿರೋಧ ಮಾಡ್ತೀವಿ. ಸಂದೇಶ್ ರಾಣಾ, ಸಾಗರ.